ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಿಂದ ವಿವಿಧ ಕೋರ್ಸ್ಗಳಿಗೆ ಉಚಿತವಾಗಿ ಪ್ರವೇಶವನ್ನು ಕೊಡೋದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ನಿರ್ಧಾರವನ್ನು ಮಾಡಿದೆ. ಹೌದು, ಬಿ ಎಡ್ ಸೇರಿದಂತೆ ಇಂಜಿನಿಯರಿಂಗ್, ವೈದ್ಯಕೀಯ ಇತ್ಯಾದಿ ಪ್ರೊಫೆಷನಲ್ ಕೋರ್ಸ್ಗಳಿಗೆ ಉಚಿತವಾಗಿ ಪ್ರವೇಶ ನೀಡೋದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ತೀರ್ಮಾನವನ್ನು ತೆಗೆದುಕೊಂಡಿದೆ. ಇದು ಪರಿಶಿಷ್ಟ ಜಾತಿಯ ಅಂದರೆ ಎಸ್ ಸಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತಹ ಸುದ್ದಿಯಾಗಿದ್ದು, ಎಸ್ ಸಿ ವಿದ್ಯಾರ್ಥಿಗಳೇನಾದರೂ ವೈದ್ಯಕೀಯ, ಇಂಜಿನಿಯರಿಂಗ್ ಅಥವಾ ಬಿ ಎಡ್ ಸೇರಿದಂತೆ ಬೇರೆ ಬೇರೆ ಪ್ರೊಫೆಷನಲ್ ಡಿಗ್ರಿ ಕೋರ್ಸ್ಗಳನ್ನು ಸೇರ್ಕೊಳ್ತಾರೆ ಅಂತಂದ್ರೆ ಅವರ ಸಂಪೂರ್ಣ ಶುಲ್ಕವನ್ನ ಡಿಪಾರ್ಟ್ಮೆಂಟ್ ಆಫ್ ಸೋಷಿಯಲ್ ವೆಲ್ಫೇರ್ ಇದೀಗ ಭರಿಸೋದಕ್ಕೆ ಸಿದ್ಧವಾಗ್ತಾ ಇದೆ. ಹೌದು, ಈ ವರ್ಷದಿಂದ ಈ ಕೇಂದ್ರ ಸರ್ಕಾರ ಪ್ರಾಯೋಜಿತ ವಿದ್ಯಾರ್ಥಿ ವೇತನದ ಅನುದಾನದಡಿಯಲ್ಲಿ ವಿಶ್ವವಿದ್ಯಾಲಯದ ಅಧೀನದ ಬೇರೆ ಬೇರೆ ಕೋರ್ಸ್ಗಳಿಗೆ ಪ್ರವೇಶಕ್ಕೆ ದಾಖಲಾಗುವಂತಹ ವಿದ್ಯಾರ್ಥಿಗಳಿಗಾಗಿ ಉಚಿತ ಶಿಕ್ಷಣದ ಭಾಗ್ಯವನ್ನು ಕರುಣಿಸಲಾಗ್ತಾ ಇದೆ. ಸಂಬಂಧಪಟ್ಟಂತಹ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಅಥವಾ ಪ್ರಾಧಿಕಾರಗಳಿಗೆ ಸಂಬಂಧಪಟ್ಟಂತೆ ಆ ಒಂದು ಕಾಲೇಜು ಅಥವಾ ಆ ನೋಟಿಫಿಕೇಶನ್ ಅಲ್ಲಿ ಆಧಾರಿತವಾದಂತಹ ಶುಲ್ಕವನ್ನ, ಕಾಲೇಜಿನ ಶುಲ್ಕವನ್ನ ಮತ್ತೆ ಬೋಧನಾ ಶುಲ್ಕವನ್ನ ಎಲ್ಲವನ್ನ ಕೂಡ ಈಗ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಪೇ ಮಾಡ್ತಾ ಇರುವಂತದನ್ನ ನಾವು ಗಮನಿಸ್ತಾ ಇದ್ವಿ. ಸೊ ಇದು ಬಿ ಎಡ್ ಸೇರಿದಂತೆ ಪ್ರೊಫೆಷನಲ್ ಡಿಗ್ರಿಗಳಾಗಿರುವಂತಹ ಇಂಜಿನಿಯರಿಂಗು, ಮೆಡಿಕಲ್ ಇತ್ಯಾದಿ ಕೋರ್ಸ್ಗಳಿಗೂ ಕೂಡ ಸಂಬಂಧಪಡುವಂಥದ್ದು. ಇದು ಕೇವಲ ಎಸ್ ಸಿ ವಿದ್ಯಾರ್ಥಿಗಳಿಗೆ ಪ್ರಸ್ತುತ ಉಚಿತ ಶಿಕ್ಷಣವನ್ನ ಜಾರಿಗೊಳಿಸ್ತಾ ಇದ್ದಾರೆ. ಹೈಯರ್ ಎಜುಕೇಶನ್ ಅನ್ನು ಪ್ರೋತ್ಸಾಹಿಸುವುದಕ್ಕಾಗಿ ಮತ್ತೆ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳ ಈ ಉನ್ನತ ಶಿಕ್ಷಣದ ಅಭಿವೃದ್ಧಿಗಾಗಿ ಈ ಕ್ರಮವನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇರಲಿ ಅಥವಾ ಕಾಮೆಡ್ಕೆ ಇರಲಿ ಅಥವಾ ಕೇಂದ್ರೀಕೃತ ದಾಖಲಾತಿ ಘಟಕ ಇರಲಿ, ಸೊ ಅದೆಲ್ಲವನ್ನ ಆ ಎಲ್ಲ ಕಡೆಯಿಂದ ಪ್ರವೇಶ ಪಡೆಯುವಂತಹ ಅಭ್ಯರ್ಥಿಗಳ ಶುಲ್ಕವನ್ನ ಸರ್ಕಾರವೇ ಭರಿಸಲಿದೆ ಅನ್ನುವಂತಹ ಅಧಿಕೃತ ಅಧಿಕೃತವಾದಂತಹ ಮಾಹಿತಿಯನ್ನು ಸಮಾಜ ಕಲ್ಯಾಣ ಇಲಾಖೆ ಸುಮಾರು ಎರಡು ಮೂರು ದಿನಗಳ ಹಿಂದೆನೆ ಹಂಚಿಕೊಂಡಿರುವಂತದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಸೊ ಕಾಲೇಜಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸರ್ಕಾರಿ ಕಾಲೇಜುಗಳಲ್ಲಿ ಸುಮಾರು ನಲವತ್ತೆರಡು ಸಾವಿರದ ಒಂದೂರ ಹದಿನಾರು ರೂಪಾಯಿ ಶುಲ್ಕ ಇರಬಹುದು. ಖಾಸಗಿ ಕಾಲೇಜುಗಳಲ್ಲಿ ಎಪ್ಪತ್ತಾರು ಸಾವಿರದಿಂದ ಎಂಬತ್ನಾಲ್ಕು ಸಾವಿರ ತನಕ. ಸೊ ಈ ರೀತಿಯಾಗಿ ನಿಮ್ಮ ಏನು ಶುಲ್ಕ ಇರುತ್ತೆ, ಅದು ಸರ್ಕಾರಿ ಸೀಟ್ ಆಗಲಿ ಅಥವಾ ಮ್ಯಾನೇಜ್ಮೆಂಟ್ ಸೀಟ್ ಆಗಲಿ, ಆ ಸಂಪೂರ್ಣ ಶುಲ್ಕವನ್ನ ಎಸ್ ಸಿ ವಿದ್ಯಾರ್ಥಿಗಳ ಶುಲ್ಕವನ್ನ ಇದೀಗ ಸರ್ಕಾರವೇ ಭರಿಸ್ತಾ ಇದೆ ಅನ್ನುವಂಥದ್ದು ಒಂದು ಶುಭ ಸುದ್ದಿ. ಈ ಶಿಕ್ಷಣದ ಈ ಉಚಿತ ವೃತ್ತಿ ಶಿಕ್ಷಣ ಬಿ ಎಡ್ಗೂ ಕೂಡ ಸಂಬಂಧಪಡುತ್ತೆ. ಈ ವರ್ಷ ಯಾರೆಲ್ಲ ಬಿ ಎಡ್ ವಿದ್ಯಾರ್ಥಿಗಳಿದ್ದೀರಿ, ಬಿ ಎಡ್ಗೆ ಪ್ರವೇಶ ಪಡಿಬೇಕು ಅನ್ಕೊಂತಾ ಇದ್ದೀರಿ, ಬಿ ಎಡ್ ಮಾಡಬೇಕು ಅನ್ನುವಂಥ ಎಸ್ ಸಿ ವಿದ್ಯಾರ್ಥಿಗಳಿಗೆ ಈ ವರ್ಷದಿಂದ ಫ್ರೀ ಆಫ್ ಕಾಸ್ಟ್ನಲ್ಲಿ ಬಿ ಎಡ್ ಅನ್ನು ಮಾಡೋದಕ್ಕೂ ಕೂಡ ಅವಕಾಶ ಸಿಗ್ತಾ ಇದೆ. ಯಾರೆಲ್ಲ ಎಸ್ ಸಿ ಕ್ಯಾಂಡಿಡೇಟ್ಸ್ ಇದ್ದಾರೆ, ಎಸ್ ಸಿ ಸ್ಟೂಡೆಂಟ್ಸ್ ಇದ್ದಾರೆ, ಆ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಕೂಡ ಈ ಇನ್ಫಾರ್ಮೇಟಿವ್ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ, ಸೊ ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಬದಲಾವಣೆಗಳು ಕೂಡ ಆಗಬಹುದು. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಪ್ರಸ್ತುತ ಎಸ್ ಸಿ ವಿದ್ಯಾರ್ಥಿಗಳು ಅಥವಾ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ ಉಚಿತ ವೃತ್ತಿ ಶಿಕ್ಷಣದ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಈ ಒಂದು ಮಾಹಿತಿ ನಿಮಗೆ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.